ಸಾವುಕಾರ, ನಿಮ್ಗೆ ಯಾಕೆ ಅವಳಿಗಿಂತ ಒಳ್ಳೆ ಹುಡುಗಿನ ತಂದ್ಕೊಡ್ತೀನಿ ಬಿಡ್ರಿ, ನೀವು ಈ ಥರ ಕೋಪ ಮಾಡ್ಕೊಂಡು ನಿಂತ್ಕೊಂಬೇಡಿ. ಲೇ ಎಣ್ಣಿಗೆ ನನ್ನ ಮಗನ ಎಣ್ಣಿಗೆ ಆಡ್ದಂಗೆ ಆಡ್ಬಿಡ, ನನ್ನ ಮುಂದೆ ಎಣ್ಣಿಗೆ ಮಾತಾಡ್ದಂಗೆ ಮಾತಾಡ್ಬಿಡ, ಊರ್ದೋಗ್ತವ. ಮುಚ್ಕೊಂಡು ಕುಂದ್ರು. ಕೈಲಿದ್ದಿದ್ದ ಚಿಟ್ಟೆನ ಬಿಡ್ದಂಗೆ ನೋಡ್ಬಿಟ್ಟಲ್ಲ ಹಲ್ಕಟ್ ನನ್ನ ಮಗನ. ಇದ್ಯಾಕ್ಲ ಜಯರಮ್ಮ ಈ ಕಡೆ ಗುಂಡಕ್ಕಯ್ಯವ್ರ ಮನೆಯಿಂದ ಅತ್ತಾಗೋಯ್ತಿದೆ ಯಾಕೆ?
ಏನು ಹೇಳಿ ಸಾವ್ಕಾರ್ರೆ, ಈ ಜೈ ಈ ಮಾಡ್ರ ಕೆಲ್ಸಕ್ಕೆ ಇವತ್ತು ಒಟ್ಟಿನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನಾಯಿ ತರದಂಗೆ ತರದೆ ಬಡ್ದು ಎಳ್ಕೊಂಬರ್ಬೇಕಾಕಿನ ಲೌಡಿನ.
ಏನು ಜಯಮ್ಮನ? ಜಯಮ್ಮ ಏನೆಲ್ಲ ಮಾಡಿದ್ಲು? ನನ್ನ ತಂಗಿಗೆ ಯಾಕ್ಲ ಹಿಂಗೆ ಬೈಯಕತ್ತೀಯಾ?
ಸಾವ್ಕಾರೆ, ಅವಳು ನಿನ್ನ ತಂಗಿನ ಎಮ್ಮರಿ ಎಮ್ಮರಿ ಬೀದಿ ಬಸ್ವಿ ಆಗ್ಬಿಟ್ಟವಳೆ ನೋಡು. ಈ ನಮ್ಮದು ಸೌಮ್ಯದಮ್ಮ ಅಲ್ಲ, ಸೌಮ್ಯಮ್ಮ ಅವಳು ಲಂಗ ಇಸ್ಕೊಂಡು ಅವಳು ಕುಪ್ಸ ಹಾಕೊಂಬಂದವಳೆಲ್ಲ ಕುಪ್ಸ ಇಲ್ದಂಗೆ ಹಂಗೇನೆ ಅದು ಯಾವುದೋ ಬಟ್ಟೆ ಸುತ್ಕೊಂಡು ಹೋಯ್ತಾವಳೆಲ್ಲ ರೋಡ್ ರೋಡ್ ಇವಳು.
ಏನ್ಲ ಜಯರಾಮ ಹೇಳ್ತಿರೋದು ನೀನು? ನನ್ನ ತಂಗಿ ಕುಪ್ಸ ಇಲ್ದಂತೆ ಒಂದು ಬಟ್ಟೆ ಸುತ್ಕೊಂಡು ಹೋಗೋಳೆ, ಎತ್ತಕ್ ಹೋದ್ಲಾ?
ಈ ಕಡೆನೆ ಬಂದು ಸಾವ್ಕಾರ್ರೆ, ಹಿಂಗೆ ಹೋಗವಳೆ, ಎತ್ತಗೂ ಹೋಗಿಲ್ಲ ಅವಳು, ಹಿಂಗೆ ಹೋಗಿರ್ತಾಳ. ಒಂದು ಹತ್ತು ನಿಮಿಷದ ಮುಂದೆ ಹಿಂಗೆ ಏನಾರು ಹೋಗಿದ್ದು ನೋಡಿದ್ರೆ ಆಕಿನ ಎಂಥದೋ ಒಂದು ನೀಲಿ ಕಲರ್ದು ಕೆಂಪು ಕಲರ್ದು ಲಂಗ ಹಾಕೊಂಡು ಮ್ಯಾಲೆ ಒಂದು ಬಿಳಿ ಕಲರ್ದು ಕುಪ್ಸ ಇಲ್ದಿರೋದು ಒಂಥರ ಬಟ್ಟೆ ಐತೆ ಸಾವ್ಕಾರೆ, ಮೈಗೆ ನುಳ್ಕೊಂತಾರಲ್ಲ ಏನು ಮೈಯಾಗ ಏನು ಇಲ್ದಂಗ ಅಂಥದ್ದು ಹಾಕೊಂಡು ಹಿಂಗೆ ಹೋದ್ಲಾ?
ಏನ್ಲ ಜಯರಾಮ ನೀನು ಹೇಳ್ತಿರೋದು ನಿಜನಾ? ಅವಳು ನಿನ್ನ ಹೆಂಡ್ರು ಜಯಿನೇನಾ?
ಹ್ಞೂ ಸಾವ್ಕಾರೆ, ಅದೆಂಥದ ಬಟ್ಟೆ ಹಾಕೊಂಡು ಒಳ್ಳೆ ನಲ್ಕೊಂಡು ಒಂಥರ ಬಿಳಿ ಲಂಗ ಹಾಕೊಂಡು ಇದ್ರದ್ದು ನೀಲಿ ಕಲರ್ ಲಂಗ ಹಾಕೊಂಡು ನಾನು ಯಾರಿಗೂ ಕಾಣಿಸ್ತಿಲ್ಲ, ನಾನು ದೆವ್ವಾಗಿನಿ ದೆವ್ವಾಗಿನಿ ಅಂತ ಕುಣ್ಕೊಂಡು ಕುಣ್ಕೊಂಡು ಹೋದ್ಲಂತೆ ಸಾವ್ಕಾರ್ರೆ. ನೀವೇನಾರು ನೋಡಿದ್ರೆ ಎತ್ತ ಓದ್ಲಾಕಿ? ಲೇ ಕೊಡಂಗಿ, ಯಾಕೆ ಹಿಂಗೆ ಶಾಕಾಗಿ ನಿಂತ್ಕೊಂಡು ನೋಡ್ತಿದ್ಯಾ? ನೀನೇನಾರು ನೋಡಿದ್ಯೇನ್ಲ ನನ್ನ ನೆಂಟ್ರುನಾ?
ಅದು ಅದು ನಿನ್ನ ಹೆಂಡ್ರ ಜಯರಮಣ ಹಿಂಗೆ ಹೋದ್ಲು ನೋಡು, ಹಿಂಗೆ ಹಿಂಗೆ ಹೋದ್ಲು ನೋಡು ಜಯರಮಣ.
ಬುಡ್ಡಿ ಹಿಂಗೆ ಹೋಗೋಳ ಇವತ್ತು ಮಾತ್ರ ಆಕಿ ಸುಮ್ಮನೆ ಬಿಡಕ್ಕಿಲ್ಲ. ಅವಳ್ಗ ಸರಿಯಾಗಿ ನಾ ಈಗ ಬಡ್ದಂಗೆ ಬಡಿತೀನಿ ಇವತ್ತು, ಬಡ್ದೆ ರೋಡಲ್ಲೆಲ್ಲ ಎಳ್ಕೊಂಬರ್ತೀನಿ ಇವತ್ತು ಅವಳನ್ನ. ಯಾವತ್ತು ಬಟ್ಟೆ ಬಿಚ್ಚಿ ಹೊರಗೆ ಬರಬಾರ್ದು. ಏನಾದರೂ ಮೈಯಲ್ಲಿ ಬರೀ ಏನಾದ್ರು ಇನ್ನೂ ಚಿಕ್ಕ ಬಟ್ಟೆ ಹಾಕೊಂಬಿಟ್ಟಿದ್ರೆ ನನ್ನ ಗತಿ ಏನು? ಹಾಂ, ಊರಾಗ ನನ್ನ ತಲೆ ಎತ್ತು ತಿರ್ಗಾಡಕೈತಿತ್ತ? ಈಗಲೇ ಅರ್ಧಂಬರ್ಧ ಹಾಕೊಂಬಂದವಳೆ ಅಂತೇಳಿ ಅಲ್ಲೂ ಹಂಗೆ ಆಡ್ ಬಂದವಳಂತೆ ಈ ರಿಕ್ರು ಹತ್ರ ಎಲ್ಲ ಇಲ್ಲೂ ಹಂಗೆ ಆಡ್ತಾವಳೆ. ಹೋಯ್ತೀನಿ ಹೋಯ್ತೀನಿ ಹೊಸಿ ಅವಳೆ ಐತಿ, ಹೋಯ್ತೀನಿ ಹೋಯ್ತೀನಿ.
ನಡೀರಿ ಮಾವ, ಇವತ್ತು ಮಾತ್ರ ಅತ್ತೆನ ಸುಮ್ಮನೆ ಬಿಡೋದು ಬೇಡ. ಯಾವ ಥರ ಆಡ್ತಿದಾರೆ ನೋಡಿ, ಒಳಗೆ ಕುಪ್ಸ ಇಲ್ದಾರೆ ಬಟ್ಟೆ ಹಾಕೊಂಡು ಬೀದಿಲೆಲ್ಲ ಓಡಾಡ್ತಾರಂತಿತ್ತು, ಅಸಹ್ಯ ಆಗಲ್ವಾ ಅವ್ರಿಗೆ? ಏನೋ ಈಗಿನ ಕಾಲದ ಹೆಣ್ಮಕ್ಳು ಹಾಕಂತಾರಪ್ಪ, ಇವ್ರೇನಕ್ಕೆ ಹಾಕಂಬೇಕಿತ್ತು?
ಬಾ ಸೌಮ್ಯಮ್ಮ, ಐತಿ ಅವ್ನ್ಗೆ ಅವಳ್ಗ ಕಾಲ್ ಮರಿ ತಕೊಂಡು ಬಡಿದ್ರ ಕಾಲ್ ಬರ್ಗೇನಾ ಸರಿಯಾಗಿ ಬೀಳ್ತಾ ಒದ್ಗೆ ಮುಚ್ಕೊಂಡು ಕುಂದಿರ್ತಾಳೆ ಮನೆಯಾಗ. ಎಲ್ಲ ವ್ಯವಹಾರ ಕೊಟ್ಟಿನಲ್ಲ ಅದಕ್ಕೆ ಆಡ್ತಾಳೆ, ಎಲ್ಲ ವ್ಯವಹಾರ ನಾನೇ ಇಟ್ಕೊಂಡು ಹೆಂಗೆ ಬುದ್ಧಿ ಕಲ್ಸ್ಬೇಕು ಕಲಿಸ್ತೀನಿ ಬಾ ಅವಳ್ಗ.
ಹ್ಞೂ ಸರಿ ಮಾವ, ನೀವು ಹೇಳೋದು ಕರೆನೇ ಐತಿ. ಅತ್ತೆಗೆ ಒಳ್ಳೆ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ನಿಮ್ಮನ್ನೇ ಮಾರಾಕ್ಬಿಡ್ತಾರೆ, ನಡೀರಿ.
ಹಾಲೋಡಿ ನಾನು ನಾನು ಮರಕ್ತೀನಿ, ಅವಳೇ ನನ್ನನ್ನು ಮರಕದು. ಬಮ್ಮ ಹೋಗೋಣ, ಇತ್ತಾಗೆ ಹೋಗೋಳೆ ಅಂದ್ರೆ ಅಲ್ಲಿ ಶಾಂತಕ್ಕನ ವಟಾರ ಐತಲ್ಲ ಅಲ್ಲಿ ನಿಂತಿರ್ತಾಳ ನಡಿ. ಎಲ್ಲರೂ ಅಲ್ಲಿ ಕುತ್ಕೊಂಡು ಮಾತಾಡ್ತಾರಲ್ಲ ಜಗ್ಲಿ ಹತ್ರ, ಅದ್ ಇದ್ರ ಮ್ಯಾಗ ಅಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರ ನಡಿ. ಅಲ್ಲೂ ಬಿಲ್ಡಪ್ ತಗೊಳಕ್ ಹೋಗಿರ್ತಾಳ, ಅದಕ್ಕೆ ತಾನೇ ಅನ್ನೋದು ಇವಳನ್ನ ಬಿಲ್ಡಪ್ ಜಯಮ್ಮ ಅಂತೇಳಿ. ಮಾಡ್ತೀನಿ ಬಾ ಇವತ್ತು ಐತಿ ಅವಳ್ಗೆ.
ಬಿಡ್ಬೇಡಿ ಮಾವ, ಸರಿಯಾದ ಮಾರಿ ಹಬ್ಬನೇ ಕಾಣಿಸಿ ಅತ್ತೆಗೆ ನಡ ಕಳ್ಕೊಬೇಕು ಹಂಗೆ ಬಡದ್ ಕೂರಿಸಿ.
ಕಳ್ಕೊಳ್ಳದ ಕುಂದ್ರಸ್ತೀನಿ ಬವ್ವ ಐತಿ ಅವಳ್ಗ.
ನಡೆಯ ತಾಯಿ, ಮುಂದಕ್ಕೆ ಬೇಗ ಬೇಗ ಹೋಮ್ಮ.
ಹ್ಞೂ ಸರಿ ನಡೀರಿ ಮಗ, ಹೋಗೋಣ.
ಅಯ್ಯೋ ಸಾವುಕಾರ್ರೆ, ನೋಡಿದ್ರಾ ಎಂತ ಮುಂಚಿನ ಕೆಲಸ ಮಾಡ್ಬಿಡ್ತಿದ್ವಿ ಅಂತೇಳಿ? ನಿನ್ನ ತಂಗಿನೇ ಆಗ್ಬೇಕು ವರ್ಷಗ ತಂಗಿ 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 ಅಂತೇಳಿ ನೋಡಿದ್ರೆ ಎಂಥ ಪರಿಸ್ಥಿತಿ ಬಂದ್ಬಿಡ್ತು. ಅಕಸ್ಮಾತ್ ಏನಾರು ನೀವು ಎತ್ಕೊಂಡೋಗಿ ಕಳಿಸ್ಬಿಟ್ಟಿದ್ರೆ ನಿನ್ನ ತಂಗಿನ ಕೆಡಿಸ್ತೆ ಅಂತಿದ್ದಿಲ್ವ ಮಂದಿ? ಯಪ್ಪ, ನೀವೇನು ಸಾವುಕಾರ್ರೆ, ಎಂಥ ದುರ್ವಿಧಿ ತಪ್ಪಿಸಿವಿ ನೋಡ್ರಿ ನಾವು. ಹ್ಞೂ ಕಣ್ಲಾ, ನನಗೂ ಅದೇ ತಲೆ ಕೆಡ್ತೈತಿ. ಈ ಜಯಮ್ಮ ಅಂತ ನಂಗೆ ಅರ್ಥನೇ ಆಗ್ಲಿಲ್ವಲ್ಲ. ಅಯ್ಯೋ, ನನ್ನ ತಂಗಿ ಥರನೇ ನೋಡ್ಕೊಂಡಿನಿ. ಅಯ್ಯೋ, ಏನ ಮಾಡೋದು, ಇದೇನು ಹಿಂಗಾಗ್ಬಿಡ್ತು? ಅಯ್ಯೋ ದುರ್ವಿಧಿಯೇ, ಆ ಹುಡುಗಿ ಎಲ್ಲಾರು ಹೇಳ್ಕೊಂಬಂದ್ಬಿಟ್ರೆ ಏನಾಗತ್ತಿ ನಂದು? ನಾನು ಅದಕ್ಕೆ ತಡೆದಿದ್ದು. ನಾನು ಏನಾರು ತಡೆದಿಲ್ಲ ಅಂದ್ರೆ ಆ ಹುಡುಗಿ ಜೀವನನೇ ಹಾಳಾಗ್ಬಿಡ್ತಿತ್ತು. ತಂಗಿಯನ್ನು ಕೆಡಿಸಿದ ಸಾಹುಕಾರ ಅಂತ ನಿಮ್ಮನ್ನ ಹೆಡ್ಲೈನಲ್ಲಿ ಹಾಕ್ಬಿಡೋರು. ನಡೀರಿ ಹೋಗೋಣ. ಹ್ಞೂ ಕಣ್ಲಕ್ಕೋದಂಡ, ಈ ಹಳಿ ಒಳ್ಳೆ ಕೆಲಸನೇ ಮಾಡಿಯ. ಯಪ್ಪ, ನೀನೇನಾರು ತಡೆದಿಲ್ಲ ಅಂದಿದ್ರೆ ನಾನು ರೊಚ್ಕೆದಿತ್ಕೊ ಹತ್ತಿದ್ಕೊ ಅವಳನ್ನ ಕೆಡ್ಸೇ ಬಿಡ್ತಿದ್ದೆ ನಾನು. ನಡಿ ಓ ಅಮ್ಮ, ಇನ್ನ ಏನೇನು ಮಾಡ್ತಾರ ಇವರು, ರೋಡಾಗೆ ಹೆಂಗೆ ನಡ್ಕೊಂಡು ಹೋಯ್ತಾರ ಬಿಡ್ತಾರ ನೋಡಮ್ಮ, ನಡಿ. ಹ್ಞೂ ಸೌಕರ್ಯ, ಜಯಮ್ಮ ಏನಾರು ಬಾಯಿ ಬಿಟ್ಬಿಟ್ರೆ ಏನು ಮಾಡ್ತೀರ? ನಡೀರಿ ಓಮ್ಮ, ಹೆಂಗಾರ ಬಾಯಿ ಮುಚ್ಚಕ್ಕೆ ಸರಿ ಹೋಗುತ್ತಾ? ಹ್ಞೂ ಸರಿ ಬಾರ್ಲಕ್ಕೋದಂಡ, ನಂಗೇನೆ ಕೈ ಇಳ್ಸಕ್ಕೆ ಐತಿಲ್ಲ, ಕಚ್ಬಿಟ್ಟೈತ ಹುಡ್ಗಿ. ಯಪ್ಪ ನಡಿ, ಇನ್ನೇನು ಮಾಡೋದು, ಏನೋ ಮಾಡೋಕ್ಕಾಗಲ್ಲ ಬಾ. ಯಮ್ಮ, ನನ್ನ ಕೈ ಹುಡ್ಗಿ ಹಿಂಗೆ ಕಡ್ದ್ಬಿಟ್ಟೈತಲ್ಲ, ನೋಯಕತ್ತೈತಿ.
ಇಲ್ಲ ಲಕ್ಷ್ಮಿ, ನೀನಂತೂ ಒದಿಸ್ಕೊಳ್ಳಲ್ಲ ನೀವೆಲ್ಲ ಅಂತ ಗೊತ್ತೈತಿ. ಏನೋ ನಾಟಕ ಮಾಡ್ಕೊಂಡು ಹೋಯ್ತಿದ್ದೀರಾ ಅಂತೇಳಿ ನಾನು ಗಾಳಿಯಾಗಿ ಕಾಣಿಸ್ತಿದ್ದೀನಲ್ಲ, ಅದಕ್ಕೆ ನಿಮಗೆ ಬಂಡ್ ಬಂಡಾಗ ಕಾಣಿಸ್ಬೋದು. ಅದಕ್ಕೆ ಎತ್ತಾಗೆತ್ತಾಗ ಸರ್ಕಂತೀರಿ. ನೀನು ಇದೇ ಸಾಂಗಲ್ಲ ಅವತ್ತು ರೀಲ್ಸ್ ಮಾಡಿದ್ದು ನೋಡು, ನಾನು ಮಾಡ್ತೀನಿ ಇವತ್ತು ಹೆಂಗಿರುತ್ತಾ. ಮದುವೆಯಾದರೆ ನಿಮ್ಮ ಮಹಾರಾಣಿಯಲ್ಲ, ಮುಸುರಿ ತಿಕ್ಕೋದು ತಪ್ಪಲ್ಲ, ಗಂಡ ಇತ್ತಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕು ತಂದವನ ಚಪ್ಪಲ್ಲ, ಏನೇ ಅಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿ ಇಲ್ಲ, ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ ಮಾತನಾಡದಿಲ್ಲೇನ ನನ್ನ ಮ್ಯಾಲೆ ಕೋಪನ.
ಭಾಗ್ಯಕಯ್ಯ, ಈ ಜಯಮ್ಮಂಗೆ ರೀಲ್ಸ್ ಹುಚ್ಚಿಡ್ದು ಬಿಟ್ಟೈತ್ ನೋಡು ಹೆಂಗ್ ಕುಣಿತಾಳೆ. ಗುಂಡಕಯ್ಯ, ಯಾರು ಬಂದ್ರೆ ಇವಳು ಜಯಮ್ಮ ಕಾಣ್ತಾಳೆ ಅನ್ನೋ ಥರ ನಾಟಕ ಹೊಡೆದು ಬಿಡು, ಇಲ್ಲ ನನ್ನ ಮೇಲೆ ತಪ್ಪಿಡ್ತಾರಲ್ಲ. ಹ್ಮ್ ಸರಿ ಸರಿ ಕಣೆ ಲಕ್ಷ್ಮಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ನೀನು.
ಇವ್ರೇನೋ ಮಾತಾಡ್ತಾರಲ್ಲ ಅಷ್ಟೊತ್ತಿಂದ, ನಾನು ಡ್ಯಾನ್ಸ್ ಮಾಡ್ತಿರೋದು ಕಾಣಿಸ್ತೈತಾ ಹಿಂಗೆ? ಪ್ರೀಸೆ ಪ್ರೀಸೆ ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ.
ಗುಂಡಕಯ್ಯ ಗುಂಡಕಯ್ಯ, ಜಯರಮ್ಮನ ಬಂದ್ಬಿಟ್ಟ ಕಣೆ. ಲೇ ಲಕ್ಷ್ಮಿ, ಈ ಜಯಮ್ಮಂಗೆ ಏನೇ ಬಂದೈತಿ ಈ ತರ ಡ್ಯಾನ್ಸ್ ಮಾಡ್ತಾಳೆ?
ಏನೋ ಜಯಮ್ಮ ಅಂತಾರ, ನಾನು ಇವ್ರಿಗೆ ಕಾಣಿಸ್ತಿದ್ದೀನ ಮತ್ತೆ ಲಕ್ಷ್ಮಿ ಸತ್ತೋಗಿದ್ಯಾ ಅಂತಂದು. ಯಪ್ಪ, ನಾನು ಹೆಂಗೆ ಕಾಣಿಸ್ತೀನಿ? ಏನ್ರೇ ಏನ್ರೇ ನಾನು ನಿಮ್ಗೆ ಕಾಣಿಸ್ತಿದ್ದೀನಿ ಏನ್ರೇ? ಎದಕ್ರೆ ಹೇಳ್ತಿದ್ದೀರಾ? ನಾನು ನಿಂಗೆ ಕಾಣಿಸ್ತಿದ್ದೀನ ಕಾಣಿಸ್ತಿದ್ದೀರಾ?
ಹ್ಞೂ ಕಣೆ ಜಯಮ್ಮ, ನೀನೇನೆ ಇಂಥ ಬಟ್ಟೆ ಹಾಕೊಂಡು ಹಿಂಗ್ ಕುಣಿತಿದ್ಯಾ? ತೂ ಅಸಹ್ಯ ಆಗಲ್ವಾ ನಿಂಗ? ಯಪ್ಪ, ನಿನ್ ಗಂಡ ನಿನ್ ಬುಟ್ಟವನಲ್ಲ ಹೇಳು ಇಂಥ ಬಟ್ಟೆಯಾಗ.
ಡೂಪರ್ ಮುಂಡೆ ವಯಸ್ಸಾದ್ರ ಕೈಲೆಲ್ಲ ಉಗಿಸ್ತಾಳೆ, ಇನ್ನೂ ಏನೇನು ಮಾತಾಡ್ತಾಳೆ ಇಲ್ಲೇ ನಿಂತ್ಕೊಂಡು ಕೇಳಿಸ್ತೀನಿ. ನಾಯಿ ತರದಂಗೆ ಆಮೇಲೆ ತಂದು ತರದ್ ಕರ್ಕೊಂಡು ಹೋಗೋದು.
ಅಲ್ಲ ನೋಡಿ ಮಾವ, ಎಂಥ ಬಟ್ಟೆ ಹಾಕೊಂಡು ಹೆಂಗೆ ನಿಂತವಳತ್ತೆ, ಈ ಥರ ಬಟ್ಟೆ ಹಾಕೊಂಡ್ ಬರ್ಬೋದಾ?
ಸುಮ್ಮನಿರೋಮ್ಮ ಸೌಮ್ಯಮ್ಮ, ಇನ್ನೂ ಏನೇನು ಮಾತಾಡ್ತಾಳೆ ಇಲ್ಲ ಹುಡಿ ಕೇಳಿಸ್ಕಮ್ಮ. ಈ ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದ್ಬಿಟ್ಟವಳಲ್ಲ ಇಲ್ಲಿಗೆ.
ಏನ್ರಿ ನೀವು ಹೇಳ್ತಿರೋದು? ಇಷ್ಟೊತ್ತು ನಂಗೆ ಕಾಣಿಸ್ತಿಲ್ಲ ಅನ್ನೋ ಥರ ಇದ್ರಿ, ಈಗಾಗಲೇ ಉಲ್ಟಾ ಹೊಡಿತಿದ್ರಲ್ರಿ. ನಾನು ನಿಮಗೆ ಚಳೆ ತಿನ್ಸ್ಬೇಕು ಅಂತ ಬಂದ್ರೆ ನೀವು ನನಗೆ ಚಳೆ ತಿನ್ಸ್ಬಿಟ್ಟು ಇವಾಗ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದೀರಾ. ನಾನು ನಿಮಗೆ ಕಾಣಿಸ್ತಿದ್ದೀನಾ?
ಅಲ್ಲ ಕಣೆ ಜಯಮ್ಮ, ಯಾರುವೆ ತೋಳಿಲ್ದಿರೋದು ಕುಪ್ಸ ಹಾಕೊಂಡಿರೋರ್ನು ನೋಡಿವಿ. ನೀನ್ ಯಾವ್ದೇ ಪಟ್ಟಿನೇ ಇಲ್ಲ, ಎಂತದೂ ಇಲ್ಲ, ಬರೀ ಒಂದ್ ಬಟ್ಟೆ ಮುಚ್ಕೊಂಬಂದಿರತ್ತು. ಅಸಹ್ಯ ಆಗಲ್ವಾ ನಿಂಗೆ?
ಅಯ್ಯೋ ದುರ್ವಿಧಿಯೇ, ನೀ ಯಾಕ್ರೆ ನೀವು ಈ ಥರ ಉಲ್ಟಾ ಹೊಡಿತಿದ್ದೀರಾ? ನೀವೇ ಇದಕ್ಕೆಲ್ಲ ಕಾರಣ ಕಂಡ್ರೆ. ನಾನು ದೆವ್ವ ಆಗಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಬಟ್ಟೆ ಹಾಕೊಂಬರ್ಲಿ ಅಂತೇಳಿ ನಾಟಕ ಮಾಡಿದ್ರಂದ್ರೆ ರೋಡಲ್ಲೆಲ್ಲ ಹಿಂಗೆ ಬಂದ್ಬಿಟ್ನಲ್ಲೇ.
ಅಯ್ಯೋ ನಾವೇನೋ ಸಾವಿರ ಹೇಳಿರ್ತೀವಪ್ಪ ಮಾತ್ ಮಾತ್ಕ ತಮಾಷೆಗ, ನೀನ್ ಅದನ್ನ ನಿಜ ಅನ್ಕೊಂಡು ನೀನ್ ಅವತ್ ನನ್ಗಂದಿದ್ದಿಲ್ಲ. ಅಯ್ಯೋ ಲಕ್ಷ್ಮಿ ನೀನ್ ದೆವ್ವ ಬಿಟ್ಟಿದ್ಯಾ ಸತ್ತಾಗಿದ್ಯಾ ಅಂತೇಳಿ ನಾನ್ ಸುಮ್ನೆ ತಮಾಷೆ ಮಾಡದ್ನಪ್ಪ. ನೀನ್ ಇಂಥ ಬಟ್ಟೆ ಹಾಕೊಂಬರೋದು ನಾನೇನಾರು ಕೇಳಿದ್ನ ನೀನ್ ಅಂದಿಯಾ ಅಂತೇಳಿ? ನಾನು ಏನಾರು ಬೇರೆ ಬಟ್ಟೆ ಹಾಕೊಂಬಂದಿದ್ನ? ನಾನು ಹಿಂಗೆ ಬಂದಿದ್ದೆ ತಾನೇ, ನೀನ್ ಯಾಕಿಂತ ಹಾಕೊಂಬರ್ಬೇಕಿತ್ತು?
ಅಯ್ಯೋ ಮನೆಯಾಳಿ, ನಿನ್ನ ಎಲ್ಲೆಲ್ಲೇ ಮಾಡಿಯಾ? ಏಕ ಅಲ್ಲಿ ಗುಂಡ ಕೈನ್ ಗಂಡವರೆಲ್ಲ ಕುಂತಿದ್ರು ಕಣೆ, ಅಲ್ಲೂ ಹಿಂಗೆ ಬಂದೀನಿ. ಇಲ್ಲಿ ಈ ಕಡೆ ಸಾಹುಕಾರ ಅಕ್ಕೋದಂಡ ಎಲ್ಲ ನಿಂತಿದ್ರು, ಅವನ ಎದುರಿಗೆ ಕುಣ್ಕೊಂಡು ಕುಣ್ಕೊಂಡು ಬಂದಲ್ಲೇ. ನೀನು ಇವಾಗ ಹೇಳ್ತಿದ್ಯಲ್ಲೇ ಲಕ್ಷ್ಮೀ.
ಮಂದಿ ಸಾವಿರ ಹೇಳ್ತಾರೆ ಕಣೆ, ನೀನ್ ಯಾವಳೆ ಇಂಥ ಬಟ್ಟೆಗಳು ಹಾಕೊಂಬರಕ್ಕೆ ನಾಚಿಕೆ ಆಗಲ್ವಾ ನಿಂಗ? ಹಾ ಏನೋ ಮಂದಿ ನೂರ್ ಜನ ನೂರ್ ಮಂದಿ ನೂರ್ ಮಾತು ಹೇಳ್ತಾರ, ನೀನ್ ಇಂಥ ಬಟ್ಟೆ ಹಾಕೊಂಡ್ ಬರ್ಬೋದಾ? ನಿಂಗ ಅಣ್ಣ ಮನೆ ಮರ್ಯಾದೆಲ್ಲ ನೀನೇ ತೆಗ್ದಿಯಲ್ಲ, ಅದ್ರಲ್ಲಿ ಬೇರೆ ನಾಚಿಕೆಲ್ದೆ ಹೇಳ್ಕಂತಿ, ಎಲ್ಲಾರ ಮುಂದೆನೆ ಕುಣ್ಕೊಂಬಂದೆ ಅಂತೇಳಿ ಗೊತ್ತಾಗಲ್ವಾ ನಿಂಗ? ಎಂತ ಊಟ ಕೆಟ್ಲೋಡಿನೇ ಆಗಿದ್ಯಾ, ಎಂತ ಊಟ ಬಿಟ್ಟವಳಾಗಿದ್ಯಾ ಹೇಳು.
ಏ ಲಕ್ಷ್ಮಿ, ಏ ಗುಂಡಕಯ್ಯ, ಏ ಭಾಗ್ಯ, ನಾನೇನು ಓಟು ಬಿಟ್ಟವಳಾಗಿಲ್ಲ ಕಣೆ. ನೀವೇ ನನ್ಗೆ ಅನ್ಯಾಯ ಮಾಡಿದ್ದು, ನೀವೇ ನನಗೆ ಗೊತ್ತೈತಿ. ನಾನು ಈ ಥರ ಹಾಕೊಂಬಂದ್ರೆ ಜಗಳ ಮಾಡ್ಬೇಕಂತೇಳಿ ನೀವೇ ಮಾಡಿರೋದು, ನಂಗೆ ಅಣ್ಣನ ಕೈಲಿ ಹೊಡೆಸ್ಬೇಕಂತೇಳಿ ನೀವೇ ಮಾಡಿರೋದು.
ಗುಗ್ಗು ಗುಗ್ಗು ಕಣೆ, ನೀನು ಗುಗ್ಗು ಆಗಿದ್ಯಾ, ಅದಕ್ಕೆ ಬಡ್ಸ್ಕೊಬೇಕು. ನೀನ್ ಅವತ್ ನನಗ್ ಮಾಡಿದಾಗ ನನ್ ಗಂಡಕ್ಕೆ ನಾನು ಹೊಡ್ಸ್ಕೊಂಡಿದ್ದಿಲ್ವಾ? ನಾನ್ ಸತ್ತಗಿನ ಸತ್ತಗಿನ ಅಂತೇಳಿ ನನ್ ಗಂಡನ ಹತ್ರ ಐವತ್ತು ಸರಿ ಕೇಳಿ ಬಡ್ದಿರ್ಲಿಲ್ವಾ ನನ್ ಗಂಡ ನಂಗ? ನೀನು ಬಡ್ಸ್ಕೊ ಇವತ್ತು.
ನೋಡಿದ್ರಮ್ಮವ, ಇನ್ನೊಬ್ರಿಗೆ ಅನ್ಯಾಯ ಮಾಡೋಕ್ಕೋಗಿ ಈಗ ತಾನೇ ಬಲೆ ಸಿಗಾಕೊಂಡೋಳೆ ಅತ್ತೆ. ಇಂಥದ್ದು ಯಾಕೆ ಬೇಕಿತ್ತು ಬೇರೆಯವ್ರಿಗೆ ಅನ್ಯಾಯ ಮಾಡೋದು?
ಅಲ್ಲ ಕಣಮ್ಮ, ನೂರು ಮಂದಿ ನೂರು ಹೇಳ್ತಾರೆ, ಇವಳೇನು ಕೇಳು ಅಂತಳು. ಐತಿರುವ ಇವಳು, ನೀನು ಇಲ್ಲೇ ನಿಂತಿರು, ನಾನು ಆ ಕಡೆಯಿಂದ ಹೋಯ್ತೀನಿ, ಇಲ್ಲ ಅಂದ್ರೆ ಮಾ ಇದು ಬಿಡ್ತಾಳ ಅವಳು. ಈ ಕಡೆ ಬಂದ್ರೆ ನೀನು ಇರ್ತಾಳ, ನಾನು ಆ ಕಡೆ ಇಟ್ಕೊಂತೀನಿ, ನಾನು ಆ ಕಡೆಯಿಂದ ಬಳಸ್ಕೊಂಡ್ ಬರ್ತೀನಿ ಇರಮ್ಮ ಸೌಮ್ಯ.
ಲೇ ಲಕ್ಷ್ಮಿ, ಗುಂಡಕಯ್ಯ, ಈ ವಿಚಾರದಲ್ಲಿ ಹಿಂಗೆ ಅನ್ಯಾಯ ಆಡ್ಬೇಡ್ರೆ. ನಾನು ನಿಜ ನಿಮಗೆ ಕಾಣಿಸ್ತಿದ್ದೀನ ಇಲ್ವೇ ಹೇಳ್ರಿ.
ಕಾಣಿಸಂತೆ ಹಂಗೆ ಇರ್ತೀಯ, ಬೇರೆಯವ್ರ ಮನೆ ಹಾಳು ಮಾಡಕ್ಕೋದ್ರೆ ನಿನ್ ಜೀವನ ಹಿಂಗೆ ಹಾಳಾಗಲ್ಲ ತಿಳ್ಕ.
ತಿರ್ಗೆ ಲೌಡಿ ಮುಂಡೆ, ತಿರ್ಗು ತಿರ್ಗೆ, ಏ ಓಟು ಬಿಟ್ಟೋಳೆ ತಿರ್ಗು, ಎಂಥ ಬಟ್ಟೆ ಹಾಕೊಂಬಂದಿರೋದು, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೇ, ಮಂದಿ ಎದುರುಗ ನಾನು ತಲೆ ತಗ್ಸೋಂಗೆ ಮಾಡ್ಬಿಟ್ಟಲ್ಲೇ.
ರೀ ನೀವ ನೀವು ಬಂದಿರಾ?
ಇನ್ಯಾವ್ರೇ ಬರ್ಬೇಕಿತ್ತು, ಎಂಥ ಕೆಲಸನೇ ಮಾಡಿರೋದು ನೀನು, ಬಂದೇ ಇರು ಓಸಿ ನಿನ್ಗೆ.
ಯಪ್ಪ, ನಾನು ಇಲ್ಲಿಂದ ಓಡೈತೀನಿ. ನಿಂತ್ಕೊಳ್ಳಿ ಅತ್ತೆ, ಎಲ್ಲಿ ಓಡೈತೀರಾ? ನಾನು ಬಿಟ್ಬಿಡ್ತೀನ? ಅದಕ್ಕೆ ಮಾವ ಆ ಕಡೆ ಬಳಸ್ಕೊಂಡ್ ಬಂದಿರೋದು. ನೀವು ಮಾವನ್ ನೋಡಿದ ತಕ್ಷಣ ಓಡೈತೀರಾ ಹಿಡ್ಕೊಳಮ್ಮ ಅಂತೇಳಿ. ನಮ್ಮ ಮಾವಂಗೆ ಎಷ್ಟು ಅವಮಾನ ಮಾಡಿದ್ರ ಬೀದಿಲಿ ಎಲ್ಲರೂ ಕೇಳ್ತಾರೆ, ನಮ್ಮ ಮಾವನ ನಿನ್ನ ಹೆಂಡತಿಗೆ ನೀ ಈ ಥರ ಬಟ್ಟೆ ಹಾಕ್ಸಿ ನಾಚಿಕೆ ಆಗಲ್ವಾ, ಮರ್ಯಾದೆ ಇಲ್ವಾ ಅಂತೇಳಿ. ಐತೆ ಇರು ನಿನ್ಗೊಸಿ. ಸೌಮ್ಯಮ್ಮ ಸೌಮ್ಯಮ್ಮ, ನಾನು ನಿಮ್ಮ ಅತ್ತೆ ಎಲ್ಲ ಬಿಟ್ಬಿಡೆ ಬಿಟ್ಬಿಡೆ, ಅಡ್ಡ ಹಿಡ್ಕೊಂಬಿಡ ಕೈನ ಬಿಡೆ. ನಾನು ಬಿಡಕ್ಕಿಲ್ಲ ಕಣತ್ತೆ, ನನಗೆ ಎಷ್ಟು ಅಂದಿ ಆಡಿಯ? ಹಾಂ, ನೀನಿಂತ ಬಟ್ಟೆ ಹಾಕೊಂಬಂದಿ, ಅಥವಾ ನಾಚಿಕೆ ಆಗಲ್ಲ ನಿಂಗೆ? ಬನ್ನಿ ಮಾವ, ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗೋಣ.
ಇರಮ್ಮ ಇರಮ್ಮ, ಬಂದೆ ಓಸಿ.
ಬಿಡಪ್ಪ, ನಾನು ಇಂಥ ಕೆಲಸ ಮಾಡಲ್ಲ, ಇನ್ನೊಂದ್ಸರಿ ಇಂಥ ಬಟ್ಟೆ ಎಲ್ಲೂ ಹಾಕೊಂಬರಲ್ಲ ಬಿಡಪ್ಪ.
ಏನ ಲೌಡಿ ಬಿಡೋದು ನಿನ್ನ, ನಡಿ ಐತಿ ಮನೆಗೆ, ಏಕ ಬೀದಿಲಿ ಹಿಂಗೆ ಹೇಳ್ಕೊಂಡೈತಿ ನಡಿ ನೀನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.